ಅಹಿಂದ ಸಮುದಾಯದ ಅಭ್ಯರ್ಥಿಗಳು ಹೆಚ್ಚು ಹೆಚ್ಚು ಜನ ರಾಜಕೀಯ ಅಧಿಕಾರದಲ್ಲಿ ಬರಬೇಕು. ಈಗ ನಮ್ಮ ವಾಸು ಅವ್ರು ಹೇಳ್ದಂಗೆ ಎಷ್ಟು ಜನ ಇದ್ದಾರೆ MLAಗಳು, ಅವರೇ ಜಾಸ್ತಿ. ಈಗ ನಮ್ಮ ಡಾಕ್ಟರ್ ಪರಮೇಶ್ ಸಾಹೇಬರು ಯಾಕೆ ಅವರು ಜನರಲ್ ಕಾನ್ಸ್ಟಿಟ್ಯೂನ್ಸಿಗೆ ನಿಲ್ಬಾರ್ದು? ಇಲ್ಲಿ ಅಲ್ಲಿ ಒಬ್ಬ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಲಿ ಇನ್ನೊಬ್ಬರಿಗೆ ಸಹಾಯ ಆಗಲ್ವಾ? ಈ ರೀತಿಯ ಮನಸ್ಥಿತಿ ನಮ್ಮಲ್ಲಿ ಬರಬೇಕು. ಎಲ್ಲರೂ ನಾವೇ ಬಳಸ್ಕೊಂಡು ಕೂತ್ರೆ ಅವರೆಲ್ಲ ಬೇರೆಯವರೆಲ್ಲ ಎಲ್ಲೋಗ್ತಾರೆ ಅಧ್ಯಕ್ಷರು. ಹಾಗೆ ಈಗ ರಂಗನಾಥ್ ಸಾಹೇಬರು ಚಿತ್ರದುರ್ಗಕ್ಕೆ ಲೋಕಸಭೆಗೆ ನಿಲ್ಲಿಲ್ಲ ಅವರು, ಅದು BL ಗೌಡನ್ ಸೋಲಿಸಿದ್ರು. BL Gowda ಅಂತ ಅಂದ್ರೆ ಸರಿಸಮಾನವಾಗಿ ಆ ಒಂದು ಸಮಾಜದಲ್ಲಿ ಅವ್ರು ಸರಿಸಮಾನವಾದ ಮುಖಂಡನೇ ಇಲ್ಲ ಅಂಥವ್ರನ್ನ ಸೋಲಿಸಿದ್ರು ಲೋಕಸಭೆಯಲ್ಲಿ ಯಾರು? KS Ranganath Saheb. ಹಾಗೆ ನಮ್ಮಲ್ಲಿ ಧೈರ್ಯದ ಕೊರತೆ ಮತ್ತು ಅಸರ್ಟಿವ್ನೆಸ್ ಅಂತೀವಲ್ಲ, ಅದ್ರದ್ದು ಕೊರತೆ ನಮ್ಮಲ್ಲಿ ಬರ್ತದೆ ಜಾಸ್ತಿ. ಅದು ಹೋಗಬೇಕು. ಇಲ್ಲಿ ರಾಜಕಾರಣದಲ್ಲಿ ಮತ್ತು ಬೇರೆ ಯಾವುದರಲ್ಲೇ ಆಗಲಿ ನಾವು ಹೆಚ್ಚು ಅಗ್ರೆಸಿವ್ ಆಗಿದ್ದಾಗ ಮಾತ್ರ ಸಾಧ್ಯ. ಇದು ಭಾಳ ಸ್ಪರ್ಧಾತ್ಮಕವಾದಂತಹ ಜಗತ್ತು. ಯಾರು ಹಿಂದೆ ಹೋಗ್ತಾರೆ ಅವ್ರು ಹಿಂದಕ್ಕೆ ಹೊರಟೋಗ್ತಾನೆ, ಯಾರು ಮುಂದಕ್ಕೆ ಹೋಗ್ತಾರೆ ಹೆಂಗೋ ಹಾಗೆ ಹೀಗೆ ಇದು ಮಾಡಿಕೊಂಡು ಅವರು ಕೂಡ ಮುಂದುವರಿತಾರೆ. ಈ ನಮ್ಮ ಅಹಿಂದ ಸಮುದಾಯದ ಅಭ್ಯರ್ಥಿಗಳು ಹೆಚ್ಚು ಹೆಚ್ಚು ಜನ ರಾಜಕೀಯ ಅಧಿಕಾರದಲ್ಲಿ ಬರಬೇಕು. ಈಗ ನಮ್ಮ ವಾಸು ಅವ್ರು ಹೇಳ್ದಂಗೆ ಎಷ್ಟು ಜನ ಇದ್ದಾರೆ MLAಗಳು, ಅವರೇ ಜಾಸ್ತಿ. ಈಗ ನಮ್ಮ ಡಾಕ್ಟರ್ ಪರಮೇಶ್ ಸಾಹೇಬರು ಯಾಕೆ ಅವರು ಜನರಲ್ ಕಾನ್ಸ್ಟಿಟ್ಯೂನ್ಸಿಗೆ ನಿಲ್ಬಾರ್ದು? ಇಲ್ಲಿ ಅಲ್ಲಿ ಒಬ್ಬ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಲಿ ಇನ್ನೊಬ್ಬರಿಗೆ ಸಹಾಯ ಆಗಲ್ವಾ? ಈ ರೀತಿಯ ಮನಸ್ಥಿತಿ ನಮ್ಮಲ್ಲಿ ಬರಬೇಕು. ಎಲ್ಲರೂ ನಾವೇ ಬಳಸ್ಕೊಂಡು ಕೂತ್ರೆ ಅವರೆಲ್ಲ ಬೇರೆಯವರೆಲ್ಲ ಎಲ್ಲೋಗ್ತಾರೆ ಅಧ್ಯಕ್ಷರು. ಹಾಗೆ ಈಗ ರಂಗನಾಥ್ ಸಾಹೇಬರು ಚಿತ್ರದುರ್ಗಕ್ಕೆ ಲೋಕಸಭೆಗೆ ನಿಲ್ಲಿಲ್ಲ ಅವರು, ಅದು BL ಗೌಡನ್ ಸೋಲಿಸಿದ್ರು. BL Gowda ಅಂತ ಅಂದ್ರೆ ಸರಿಸಮಾನವಾಗಿ ಆ ಒಂದು ಸಮಾಜದಲ್ಲಿ ಅವ್ರು ಸರಿಸಮಾನವಾದ ಮುಖಂಡನೇ ಇಲ್ಲ ಅಂಥವ್ರನ್ನ ಸೋಲಿಸಿದ್ರು ಲೋಕಸಭೆಯಲ್ಲಿ ಯಾರು? KS Ranganath Saheb. ಹಾಗೆ ನಮ್ಮಲ್ಲಿ ಧೈರ್ಯದ ಕೊರತೆ ಮತ್ತು ಅಸರ್ಟಿವ್ನೆಸ್ ಅಂತೀವಲ್ಲ, ಅದ್ರದ್ದು ಕೊರತೆ ನಮ್ಮಲ್ಲಿ ಬರ್ತದೆ ಜಾಸ್ತಿ. ಅದು ಹೋಗಬೇಕು. ಇಲ್ಲಿ ರಾಜಕಾರಣದಲ್ಲಿ ಮತ್ತು ಬೇರೆ ಯಾವುದರಲ್ಲೇ ಆಗಲಿ ನಾವು ಹೆಚ್ಚು ಅಗ್ರೆಸಿವ್ ಆಗಿದ್ದಾಗ ಮಾತ್ರ ಸಾಧ್ಯ. ಇದು ಭಾಳ ಸ್ಪರ್ಧಾತ್ಮಕವಾದಂತಹ ಜಗತ್ತು. ಯಾರು ಹಿಂದೆ ಹೋಗ್ತಾರೆ ಅವ್ರು ಹಿಂದಕ್ಕೆ ಹೊರಟೋಗ್ತಾನೆ, ಯಾರು ಮುಂದಕ್ಕೆ ಹೋಗ್ತಾರೆ ಹೆಂಗೋ ಹಾಗೆ ಹೀಗೆ ಇದು ಮಾಡಿಕೊಂಡು ಅವರು ಕೂಡ ಮುಂದುವರಿತಾರೆ. ಈ ನಮ್ಮ